ಸ್ವಾಭಿಮಾನಿ ಶೋಷಿತರ ಸಹೋದರತ್ವ ಸಮಿತಿ, ನಾನು ಶಶಿಕಾಂತ್ BJ ಅಂತ ಹೇಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನಾಗ್ತಿದೆ ಅಂದರೆ SCP TSP ಹಣ ದುರ್ಬಳಕೆ ಆಗ್ತಾಯಿದೆ. ನಾನು ತುಂಬ ಕಡೆ ಭೂಮಿ ಹೋಗ್ತಾ ಇರ್ತೀನಿ. ಏನಾಗ್ತಿದೆ ಅಂದರೆ ಈ SCP TSP ಹಣ ಇರೋದು ಬರೀ ಈ SC ST ಅವರು ಎಲ್ಲಿ ವಾಸ ಮಾಡ್ತಾರೆ ಅಲ್ಲಿ ಬಳಕೆ ಮಾಡಬೇಕು. ಅಂದರೆ SCP TSP act ಏನು ಹೇಳುತ್ತಂದರೆ 50%ಗಿಂತ ಹೆಚ್ಚು ಜನ ವಾಸ ಇರೋಂಥ ಜಾಗದಲ್ಲಿ ಆ ಹಣ ಬಳಕೆ ಮಾಡಬೇಕಂತಿದೆ. ಈ ಹಿಂದೆ ಇದೇ ಸಿದ್ದರಾಮಯ್ಯ ಸರ್ಕಾರದಲ್ಲಿ 7D ಅಂತ ಒಂದು ಆ್ಯಕ್ಟ್ ಜಾರಿ ತಂದು ಅದ್ರ ಮುಖಾಂತರ ಏನು ಮಾಡಿದರು, ಈ SC STಗೆ ಇಟ್ಟಿರುವಂಥ ಹಣದಲ್ಲಿ ಬಾಕಿ ಉಳಿದಂಥ ಹಣನ ಬೇರೆ ಜಾಗಗಳಿಗೆ ಬಳಸೋದಕ್ಕೆ ಅಥವಾ ಬೇರೆ ಸಮುದಾಯದ ಜನಗಳಿಗೆ ಬಳಸೋದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಈಗ ಅದೇ ಸರ್ಕಾರ ಬಂದು ಈ 7D ಆ್ಯಕ್ಟನ್ನ ರದ್ದುಪಡಿಸಿದೆ. ಆದರೂ ಕೂಡ SCP TSP ಹಣ ದುರ್ಬಳಕೆ ಆಗೋದನ್ನ ತಡೆಯೋಕ್ಕಾಗ್ತಾ ಇಲ್ಲ. ನಮಗೆ ಅಂದರೆ ನಮ್ಮನ್ನು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾನತೆ ತರಕ್ಕೋಸ್ಕರನೇ SCP TSP ಹಣನ ನಿಗದಿ ಮಾಡ್ತಾರೆ. ಪ್ರತಿ ವರ್ಷ ಸರ್ಕಾರದಲ್ಲಿ ಪ್ರತಿ ಬಜೆಟ್ನಲ್ಲಿ ಎತ್ತಿರ್ತಾರೆ. ಆದರೆ ಏನಾಗಿದೆ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಮೊದಲನೇ ಬಜೆಟಲ್ಲಿ 31,000 ಕೋಟಿ ಹೆಚ್ಚು ಬಜೆಟ್ನ ನಮ್ಮ SC ST ಸಮುದಾಯಗಳಿಗೋಸ್ಕರ ಮೀಸಲಿಟ್ಟಿದ್ರು. ಆದರೆ ಏನಾಯಿತು ಅಂದರೆ 11,000 ಕೋಟಿನ ಈ ಫ್ರೀ ಸ್ಕೀಮ್ಗಳಿಗೆ, ಹೆಣ್ಮಕ್ಳು ಫ್ರೀ ಸ್ಕೀಮ್ಗಳಿಗೆ ಅಂತ ತೆಗೆದ್ರು. ಆದರೆ ಒಳಗಿಂದೊಳಗೆ ಈ ವಾಲ್ಮೀಕಿ ಹಗರಣದೊಂದೆಲ್ಲ ಆಯಿತು. ಸುಮಾರು 23,000 ಕೋಟಿ ನಮ್ಮ ದಲಿತ ಸಮುದಾಯಗಳಿಗೆ ಸಿಗದೇ ಇರೋ ಥರನೇ ಮೀಸಲಾತಿ ಅನ್ನೋಕ್ಕಿಂತ ಈ ಸಮುದಾಯನ ಮೇಲೆತ್ತಬೇಕು ಅನ್ನೋ ಇಟ್ಟಿದ್ದು ಈ ಹಣನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಈ ಸುಮಾರು ಇನ್ನೊಂದು 11,000 ಕೋಟಿ ಇರ್ಬೋದು. ಈ ಹಣನೂ ಕೂಡ ತುಂಬ ಇದಾಗ್ತಾಯಿದೆ. ನಾನು ದಾಸರಳ್ಳಿ ಝೋನಲ್ಲಿ ನಾನು ಮಾಹಿತಿ ಹಕ್ಕು ಕಾಯ್ದೆಯಡಿ ನಾನು ತಗೊಂಡಿದ್ದೆ ಒಂದು ಮಾಹಿತಿ. ಅಲ್ಲೇನಾಗಿದೆ ಅಂದರೆ ಸುಮಾರು 1 ಕೋಟಿ ಪ್ರಾಜೆಕ್ಟ್ನ SCP TSP ಹಣದಿಂದ ಅಲ್ಲಿಗೆ ಮಂಜೂರಾಗಿದೆ, ಹಣ ಮಂಜೂರಾಗಿದೆ. ಆದರೆ ಆ ಕೆಲಸ ಆಗಿರೋ ಜಾಗ ನಮ್ಮ ಕಾಲೋನಿಗಳು ಅಲ್ವೇ ಅಲ್ಲ. ಬೇರೆ ಜಾತಿಯವರು ವಾಸ ಮಾಡೋದಕ್ಕೆ, ಆ ಜಾತಿಯವರು ವಾಸ ಮಾಡೋದಕ್ಕೆ ಅಥವಾ ಅಲ್ಲಿ ಹಣ ಬಳಸೋದಾದರೆ OBC ಅಥವಾ ಬೇರೆ ಜನರಲ್ ಕ್ಯಾಟಗರಿಯಲ್ಲಿ ಇರೋಂಥ ಹಣನ ಅವರು ಅಲ್ಲಿ ಬಳಕೆ ಮಾಡ್ಬೋದಾಯಿತು. ಯಾಕಂದರೆ SCP TSP ಆ್ಯಕ್ಟೇ ಹೇಳುತ್ತೆ SCP TSP ಹಣನ ಎಲ್ಲಿ ನಾವು ಬಳಸಬೇಕು, ಎಲ್ಲಿ ಬಳಸಲಿದ್ರೆ ಅಧಿಕಾರಿಗಳ ಮೇಲೆ ಏನು ಕ್ರಮ ಆಗುತ್ತೆ, ಇದೆಲ್ಲ ಇದ್ದರೂ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಕಣ್ಮುಚ್ಚಿ ಕೂತಿದೆ. ಅಂದರೆ ಇಂಡೈರೆಕ್ಟಾಗಿ ಇದನ್ನೆಲ್ಲ ಅವ್ರಿಗೆ ಇದು ಮಾಡೋಂಥದ್ದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಾಗ್ತಿದೆ ಅಂದರೆ ಈ ನಮ್ಮ ದಲಿತ ಸಮುದಾಯಗಳದ್ದು ಒಂದಷ್ಟು ಜಾಗಗಳಿದೆ. ಸೊ ಈಗ ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ಆ ಜಾಗದಲ್ಲಿ ಏನಾಗಿದೆ ಅಂದರೆ ವಸತಿ ಸಚಿವರು, ಮಾನ್ಯ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ವಿಶೇಷ ಕರ್ತವ್ಯ ಅಧಿಕಾರಿ ವೆಂಕಟೇಶ ಅಂತ ಇದ್ದಾರೆ. ಅವ್ರ ಮಗಳ ಹೆಸರಿಗೆ ದಲಿತ ಸಮುದಾಯಕ್ಕೆ ಸೇರಿದಂಥ 1 ಎಕರೆ 8 ಗುಂಟೆ ಜಮೀನನ್ನ ಅವ್ರ ಮಗಳ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅದು ದಾಖಲೆಗಳೆಲ್ಲನೂ ಕೂಡ ಎಲ್ಲನೂ ಕ್ರಿಯೇಟ್ ಮಾಡಿದ್ದಾರೆ. ಅವ್ರ ಪರವಾಗಿ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಇದಾರಲ್ಲ, ಅವರು ವಿಶೇಷ ಕರ್ತವ್ಯ ಅಧಿಕಾರಿ ಅಂತ ಲತಾ ಅವರು ಅವ್ರ ಬೆಂಬಲಕ್ಕೆ ನಿಂತಿದ್ದಾರೆ. ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಿದೆ ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನಲ್ಲಿ. ಅಟ್ರಾಸಿಟಿ ಕೇಸ್ ಆದರೂ ಕೂಡ ಇವತ್ತು ಆ ವೆಂಕಟೇಶ್ ಅವ್ರ ಹೆಸರಿಲ್ಲ, ಲತಾ ಅವ್ರ ಹೆಸರಿಲ್ಲ. ಆ್ಯಕ್ಚುಲಿ ಅವ್ರ ಹೆಸರಲ್ಲಿರುವಂಥ ಜಮೀನು ಅದು, ಜಾಗ ಅದು ಅವ್ರ ಹೆಸರಲ್ಲಿ ತಿದ್ದುಪಡಿ ಆಗಿದೆ. ನಾವು ದೌರ್ಜನ್ಯ ತಡೆ ಕಾಯ್ದೆಯಡಿ ಏನಾಗುತ್ತೆ ಅಂದರೆ, ನಾವು ದಲಿತರ ಜಮೀನನ್ನ ಅಕ್ರಮವಾಗಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದರೆ ಅಥವಾ ಅವರ ಅನುಭೋಗದಾರಿಕೆಗೆ ಅಡ್ಡಿಪಡಿಸಿದ್ರೆ ಸೆಕ್ಷನ್ 3/1F ಪ್ರಕಾರ, 3/1G ಪ್ರಕಾರ ಅವ್ರ ಮೇಲೆ ಕೇಸ್ ದಾಖಲಾಗುತ್ತೆ. ಆದರೆ ಇವತ್ತು ಏನಾಗಿದೆ ಅಂದರೆ, ಅಧಿಕಾರ ಅವ್ರ ಕೈಯಿಂದ ವಸತಿ ಸಚಿವರು ಜಿ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟರ್ ಏನಿದ್ದಾರೆ, ಅವ್ರು ನಮ್ಮ ಜಾತಿಯವ್ರಿಗೆ ಇಟ್ಕೊಂಡು ಕೂಡ ಇವತ್ತು ಆ ಆರೋಪಿಗಳನ್ನ ಬಚಾವ್ ಮಾಡೋದ್ರಲ್ಲಿ ಭಾಳ ಸಕ್ಸಸ್ ಆಗಿದ್ದಾರೆ. ಸೊ ಈ ವಿಚಾರವಾಗಿ ನಾವು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ವಿ. ಇದ್ರ ಬಗ್ಗೆ ತುಂಬ ಕಾನೂನು ರೀತಿ ಹೋರಾಟ ಆಗುತ್ತೆ. ಆಮೇಲೆ ಈಗಲೇ ಇತ್ತೀಚೆಗೆ ಚಳಿಗಾಲದ ಅಧಿವೇಶನ ಬೇರೆ ಬೆಳಗಾವಿ ನಡೆಯುತ್ತೆ, ಅಲ್ಲಿ ಹೋರಾಟ ಹಮ್ಮಿಕೋಬೇಕಂತ ಇದ್ವಿ. ಹಂಗಾಗಿ ನಾವು ಏನಂತ ಇದೀವಿ ಅಂದರೆ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ದಲಿತರಿಗೆ ಯಾವುದೇ ರೀತಿಯ ರಕ್ಷಣೆ ಇಲ್ಲ. ತುಂಬ ಅಂದರೆ ನಮ್ಮನ್ನು ಹೆಸರು ಹೇಳ್ಕೊಂಡು ಅಧಿಕಾರ ಪಡೆದು ಇವತ್ತು ನಮ್ಮನ್ನು ತುಳಿಯೋ ಸ್ಥಿತಿಗೆ ಬಂದಿದ್ದಾರೆ. ಇದನ್ನೆಲ್ಲ ನಾವು ದಲಿತ ಸಮುದಾಯಗಳು, ದಲಿತ ಸಂಘಟನೆಗಳು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ನಮ್ಮನ್ನು ಭಾಳ ಹೀನ ಪರಿಸ್ಥಿತಿಗೆ ತಳ್ತಾರೆ. ಇವತ್ತು ಬಾಬಾ ಸಾಹೇಬರು ಪರಿನಿಬ್ಬಾಣ ದಿನ ಇದೆ, ಹಂಗೆ ನಮ್ಮನ್ನು ಕೂಡ ಮುಗಿಸ್ಬಿಡ್ತಾರೆ ಇವರು. ಪರಿನಿಬ್ಬಾಣದಿಂದ ಇವತ್ತು ದಲಿತರನ್ನ ಮುಗಿಸೋಕ್ಕೋಸ್ಕರನೇ ಈ ಕಾಂಗ್ರೆಸ್ ಸರ್ಕಾರ ಹೊರಟಿದೆ ಅನ್ನೋ ಒಂಥರ ಆ ಥರ ಅನ್ನಿಸ್ತಾ ಇದೆ. ಸೊ ನಾವು ಈ ಮೂಲಕ ಕಾಂಗ್ರೆಸ್ ಸರ್ಕಾರ ಹೇಳೋದಂದ್ರೆ, ನಾವು ಕಾಂಗ್ರೆಸ್ ಸರ್ಕಾರನ ಅಥವಾ ಕಾಂಗ್ರೆಸ್ ಸರ್ಕಾರ ಅಂತ ಒಂದು ಆಡಳಿತ ಸರ್ಕಾರನ ನಾವು ಯಾಕೆ ಆಯ್ಕೆ ಮಾಡ್ಕೋತೀವಿ ಅಂದರೆ, ನಮ್ಮನ್ನು ಉದ್ಧಾರ ಮಾಡಲಿ, ನಮ್ಮ ಪರವಾಗಿ ಕೆಲಸ ಮಾಡಲಿ, ನಮ್ಮ ಆರ್ಥಿಕ ಸಂಕಷ್ಟಗಳನ್ನ ಸಾಮಾಜಿಕ ಸಮಾಜ ತರಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಆಯ್ಕೆ ಮಾಡ್ತೀವಿ. ಆದರೆ ಇವತ್ತಿನವರೆಗೂ ಯಾವ್ಯಾವ ಸರ್ಕಾರಗಳು ಬಂದಿದೆಯೋ ಅವ್ರು ಯಾರೂ ಕೂಡ ದಲಿತರ ಹೆಸರು ಹೇಳ್ಕೊಂಡು ಅಧಿಕಾರ ಪಡಿತಾರೆ, ಬಟ್ ದಲಿತರನ್ನ ತುಳಿಯೋಕ್ಕೋಸ್ಕರನೇ ಇರ್ತಾರೆ. ಹಂಗಾಗಿ ನಾವು ಈ ಮೂಲಕ ಒತ್ತಾಯ ಮಾಡೋದಂದರೆ, ಇವತ್ತು ಬಾಬಾ ಸಾಹೇಬ್ರ ಪರಿನಿಬ್ಬಾಣ ದಿನ ಇದೆ. ಇವತ್ತಿನ ದಿನ ಆದ್ರೂ ಅಟ್ಲೀಸ್ಟ್ ಬಾಬಾ ಸಾಹೇಬರು ಸತ್ತಿಲ್ಲ, ಇನ್ನೂ ಹುಟ್ಟಿದ್ದಾರೆ ಅನ್ನೋ ಸಂದೇಶನಾದರೂ ಅಟ್ಲೀಸ್ಟ್ ಈ ಕಾಂಗ್ರೆಸ್ ಸರ್ಕಾರ ಕೊಡಲಿ ಅನ್ನೋ ಕಾರಣಕ್ಕೆ ನಾವು ನಮ್ಮ ಸಂಘಟನೆ ಮುಖಾಂತರ ಒತ್ತಾಯ ಮಾಡ್ತೀವಿ.
TSP ಬಗ್ಗೆ ನಾವು ಹಲವಾರು ರೀತಿ ಹಲವಾರು ವಿಷಯ ಪೂರಕವಾಗಿ ನಾವು ಚರ್ಚೆ ಮಾಡಿದ್ದೀವಿ. ಆದರೆ ಈ ವಿಶೇಷ ಘಟಕ ಯೋಜನೆ ಅನ್ನೋದು ಇನ್ನೂ ಯಾಕೆ ಪರಿಣಾಮಕಾರಿಯಾಗಿ ಜನರಿಗೆ ತಲುಪಿಲ್ಲ ಅನ್ನೋದ್ರ ಬಗ್ಗೆ ನಾನು ಒಂದು ಎರಡು ಮಾತುಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆ ಇನ್ನೂ ಯಾರಿಗೂ ಇದು ಗೊತ್ತಿಲ್ಲ SCP TSP ಅಂದ್ರೇನು, ಅಂದರೆ ವಿಶೇಷ ಘಟಕ ಯೋಜನೆ ಅನ್ನೋದು ಜನಗಳಿಗೆ ಗೊತ್ತೇ ಇಲ್ಲ. ಈ ಎಲ್ಲಿ ಪ್ರಶ್ನೆ ಮಾಡ್ತಾರೆ ಜನ, ಎಲ್ಲಿ ಪ್ರಶ್ನೆ ಮಾಡ್ತಾರೆ? ನಮಗೆ SCP TSP ಇಂದ ಹಣ ಬರುತ್ತೆ, ನಮಗೆ ಎಷ್ಟೊಂದು ಯೋಜನೆಗಳಿದೆ ಅಂತ ಎಲ್ಲಿ ಪ್ರಶ್ನೆ ಮಾಡ್ತಾರೆ? ಅವ್ರಿಗೆ SCP TSP ಅನ್ನೋ ಕಾನ್ಸೆಪ್ಟೇ ಇಲ್ಲ, ಪರಿಕಲ್ಪನೆಯೇ ಇಲ್ಲ. ನಾವು ಹೋಗಿ ನಿಮಗೆ ವಿಶೇಷ ಘಟಕ ಯೋಜನೆ ಗೊತ್ತಾ ಅಥವಾ SCP TSP ನಿಮ್ಗೆ ಏನಾದರೂ ಕಾಯ್ದೆ ಗೊತ್ತಾ, ಏನಾದರೂ ಆ್ಯಕ್ಟ್ ಗೊತ್ತಾ ಅಂತ ಕೇಳಿದ್ರೆ ಹಾಂ ಹಾಂ ಗೊತ್ತಿಲ್ಲ. ನೀವು ಅದನ್ನು ನೀವು ಒಂದು ಕಾಲೇಜು ಸ್ಟೂಡೆಂಟ್ಗಳಿಗೆ ಕೇಳಿದ್ರು ಕೂಡ ಗೊತ್ತಿಲ್ಲ. ಇನ್ನು ಅನಕ್ಷರಸ್ಥರಾದಂತಹ ಕೆಲವೊಂದು ಜನರಿಗೆ ಹೇಗೆ ಇದು ಸಾಮಾನ್ಯ ಜನರಿಗೆ ಹೇಗೆ ಮುಟ್ಲಿಕ್ಕೆ ಸಾಧ್ಯ? ಒಂದು ಮಗು ವಿದ್ಯಾಭ್ಯಾಸ ಮಾಡ್ತಿದೆ ಅಂದರೆ ಆ ಮಗು ಇಡೀ ಸಂಸಾರವನ್ನು ಒಳಗೊಳ್ಳುತ್ತೆ. ಅಂದರೆ ಈಗ ಒಬ್ಬ ಶಿಕ್ಷಕನಾದವನು, ನಿನಗೆ ಒಂದು ವಿಶೇಷ ಘಟಕ ಯೋಜನೆ ಇದೆ ಮಗು, ಈ ವಿಶೇಷ ಘಟಕ ಯೋಜನೆ ಕುರಿತು ನಿನ್ನ ಮನೆಯಲ್ಲಿ ಮಾತಾಡುವಂಥ ಟೀಚರ್ಸು ಹೇಳ್ಕೊಡ್ತಾ ಇಲ್ಲ, ಮಕ್ಕಳು ಹೇಳ್ತಾ ಇಲ್ಲ. ಒಂದು ಮಗು ಇಡೀ ಕುಟುಂಬಕ್ಕೆ ಆ ವಿಷಯನ ಮುಟ್ಟಿಸುತ್ತೆ. ನನಗನ್ಸೋ ಮಟ್ಟಿಗೆ ಇದು ವಿದ್ಯಾಭ್ಯಾಸ ಮೂಲದಿಂದ ಇದು ವಿಷಯನ, ಅಂದರೆ ಈ ಸಮಸ್ಯೆನ ನಾವು ಹಾಗಾಗಿ ಈ ವಿಶೇಷ ಘಟಕ ಯೋಜನೆಯ ಕುರಿತು ಒಂದು ವಿಷಯನ ನಾವು ಒಬ್ಬ ವ್ಯಕ್ತಿಗೆ ನಾವು ಮುಟ್ಟಿಸ್ಬೇಕು. ಮುಟ್ಟಿಸೋ ನಿಟ್ಟಿನಲ್ಲಿ ನಾವು ಹಲವಾರು ಮಾಹಿತಿ ತರಬೇತಿ ಕಾರ್ಯಾಗಾರಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ ಸಂಘಟನೆ ಮೂಲಕ. ಅಂದರೆ ನಮ್ಮ ಕರ್ನಾಟಕ ಸ್ವಾಭಿಮಾನಿ ಸಹೋದರತ್ವ ಸಮಿತಿ ಏನಿದೆ, ಈ ಸಂಘಟನೆಯ ಮೂಲಕ ನಾವು ಅರಿವನ್ನು ಮೂಡಿಸುವಂತಹ ಒಂದು ಕಾರ್ಯಾಗಾರಗಳನ್ನಾಗಿರ್ಬೋದು ಅಥವಾ ತರಬೇತಿಗಳನ್ನಾಗಿರ್ಬೋದು, ನಾವು ಶಾಲಾ ಹಂತ, ಕಾಲೇಜು ಹಂತ, ಅಂದರೆ ಶಿಕ್ಷಣ ಹಂತಗಳಲ್ಲಿ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಶಿಕ್ಷಣನೇ ನಮ್ಮನ್ನು ಪ್ರಬುದ್ಧರಾಗಿ ಮಾಡ್ತಾ ಇದೆ, ಶಿಕ್ಷಣನೇ ನಮ್ಮನ್ನು ಸಂಘಟನೆ ಮಾಡೋಕ್ಕೆ ದಾರಿ ಮಾಡಿಕೊಡ್ತಾ ಇದೆ, ಶಿಕ್ಷಣನೇ ನಮ್ಮನ್ನು ಹೋರಾಟ ಮಾಡಲಿಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಹಾಗಾಗಿ ನಾವು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅದ್ರ ಮೂಲಕ ವಿಶೇಷ ಘಟಕ ಯೋಜನೆ, ಅಂದರೆ SCP TSP ಯೋಜನೆಯನ್ನು ನಾವು ಪೂರಕವಾಗಿ ನಾವು ಜಾಗೃತಿ ಮೂಡಿಸ್ಬೇಕು ಅಂತ.